ಓಕೆ, ನೋಡಿ ನಮ್ಮೂರ ಕೆರೆ ಎಷ್ಟು ಚೆನ್ನಾಗಿ ತುಂಬಿದೆ ಗೈಸ್. ಎರಡು ಮೂರು ವರ್ಷ ಆಯಿತು. ಆ ಕಡೆ ಎಲ್ಲ ಫುಲ್ ತಂತಿ ಬೇರೆ ಥರ ಹಾಕೋರು. ಇಲ್ಲಿ ನೋಡಿ ಎಷ್ಟು ದೊಡ್ಡ ಕೆರೆ ನಮ್ಮೂರ್ದು, ಅಷ್ಟೇ ಡೀಪಾಗೂ ಇದೆ ಕೆರೆ. ಪೋಕ್ಲನೆಲ್ಲ ತರ್ಸಿದ್ರು, ತುಂಬ ಆಳ ಇದೆ ಕೆರೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡೋಕ್ಕೆ. ನೋಡಿ ಇಲ್ಲೆಲ್ಲ ಚೆನ್ನಾಯ್ತಲ್ಲ ಗ್ರೀನರಿ. ಈ ಗ್ರೀನರಿ ಆ ಕಡೆ ಬೆಂಗಳೂರು ಸೈಡ್ ಸಿಗಲ್ಲ. ಓಕೆ, ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಅಂದರೆ ಚಿಕನ್ ತಗೊಬರೋಣ ಅಂತ ಹೋಗ್ತಿದ್ದೀನಿ. ನನ್ನ ಮಗಳು ಬಿಡ್ತಾ ಇಲ್ಲ ಗೈಸ್. ಮಾತಿದ್ರೆ ಏನು ಮಾಡೋಣ, ನಮ್ಮ ಅಜ್ಜಿ ಬೆಳಗಿಂದ ಅಜ್ಜಿ ಚಿಚ್ಚಿ ಮಾಡು ಪಾಪ, ಮಮ್ಮ ಚಿಚ್ಚಿ ಮಾಡು ಚಿಚ್ಚಿ ಮಾಡು, ನಂಗೆ ಚಿಚ್ಚಿ ಬೇಕು ಚಿಚ್ಚಿ ಬೇಕು ಅಂತ ಕೇಳ್ತಾನೆ ಅವಳೆ. ಬಟ್ ಇವಾಗ ಬೇರೆ ಸಾಂಬಾರು ಮಾಡೋಣ ಅಂತ ಡಿಸೈಡ್ ಮಾಡಿ ಮಾಡೋಕೆ ಹೋದ್ರೂ ಇಲ್ಲ ಮಮ್ಮ ನಂಗೆ ಚಿಚ್ಚಿ ಬೇಕು ಅಜ್ಜಿ ಚಿಚ್ಚಿ ಬೇಕು ಅಂತ ಅಂದ್ಲು. ಅದಕ್ಕೆ ನಮ್ಮಮ್ಮ ಅತ್ಲಾಗಿ ಚಿಚ್ಚಿ ತಗೊಬರೋಗು ಚಿಕನ್ ತಗೊಬರೋಗು ಮಾಡೋಣ ಅತ್ಲಾಗಿ ಅಂತ ಹೇಳಿದರು. ಸೊ ಹಂಗಾಗಿ ಇವಾಗ ಚಿಕನ್ ತಗೊಬರೋಕೆ ಹೋಗ್ತಾ ಇದ್ದೀನಿ ಗೈಸ್. ಅವಳಿಗೆ ಒಂದ್ಸಲ ಚಿಚ್ಚಿ ತಿನ್ನಬೇಕು ಅಂತ ಅನ್ಸಿದ್ರೆ ಚಿಚ್ಚಿ ತರಲೇಬೇಕು ಚಿಕನ. ಅವಳು ಮಟನಿಗೆ ಅಷ್ಟೊಂದು ಇಷ್ಟಪಡಲ್ಲ, ಚಿಕನ್ನೇ ತುಂಬ ಇಷ್ಟ ಅವಳಿಗೆ. ಸೊ ತಿನ್ನೋದು ಒಂದು ಪೀಸು ಎರಡು ಪೀಸ್ ಅಷ್ಟೇ, ಬಟ್ ತರಲೇಬೇಕು. ಸೊ ಹಂಗಾಗಿ ಇವತ್ತು ಹೋಗಿ ತಗೊಬರೋಣ ಅಂತ ಹೋಗ್ತಾ ಇದ್ದೀನಿ. ಬಿಸಿಲು ಬೇರೆ, ಸ್ವೆಟ್ರ್ ಹಾಕೊಂಡು ಹೋಗ್ತಿದ್ದೀನಿ. ಸ್ವೆಟ್ರ್ ಹಾಕೊಂಡ್ರೆ ಸೆಕೆ, ಇಲ್ಲಾಂದರೆ ಕೈಯೆಲ್ಲ ಚುರು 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 ಅನ್ನುತ್ತೆ. ಸೊ ಹಂಗಾಗಿ ಹೋಗಿ ಚಿಕನ್ ತಗೊಬಂದು ಸಾಂಬಾರು ಮಾಡಬೇಕು. ಹೆವಿ ಕೆಲಸ ಇದೆ ಗೈಸ್. ಮೆಣಸಿನ್ಕಾಯಿ ಎಲ್ಲ ಸೋಸ್ಬೇಕು, ಖಾರ ಪುಡಿದು ಅಕ್ಕಿ ಮಾಡಬೇಕು, ಮನೆ ಕ್ಲೀನ್ ಮಾಡ್ಕೋಬೇಕು, ಎಲ್ಲ ಕೆಲಸಗಳಿದೆ. ಬೇಗ ಹೋಗಿ ಚಿಕನ್ ತಗೊಬರೋಣ ಬನ್ನಿ ಗೈಸ್. ಇವಾಗ ಟೈಮು ಎಷ್ಟು ಗಂಟೆ ಆಯಿತು? ಹನ್ನೊಂದು ಗಂಟೆ ಆಯಿತು. ಇವಾಗ ಯಾರು ಇವಾಗಿನ್ನೂ ಯಾರೋ ಬಾಗಿಲನ್ನ ದಡ ದಡ ಅಂತ ಗುದ್ಬಿಟ್ಟು ಹೋದರು. ನಾವು ವಿಂಡೋ ಇದೆ ನಮ್ಮ ಮನೆ ಪಕ್ಕದಲ್ಲೇ, ಆ ಡೋರ್ ಪಕ್ಕದಲ್ಲೇ. ನಾವು ಅದು ವಿಂಡೋದಲ್ಲಿ ನೋಡಿದ್ವಿ, ಹೊರಗಡೆ ಕರೆಂಟ್ ಹಾಕಿದ್ವಿ. ಸೊ ಯಾರು ಅಂತ ಗೇಟ್ ಸೌಂಡು ಆಗಿಲ್ಲ. ಅದು ಹೊರ್ಗಡೆ ನೋಡಿದ್ವಿ, ಹೊರ್ಗಡೆನೂ ಯಾರೂ ಇಲ್ಲ. ಸೊ ಒಂದು ಸೆಕೆಂಡ್ ಭಯ ಆಗೋಯ್ತು. ನಾನು ನಮ್ಮಮ್ಮ ಚೆರಿ ಮೂರು ಜನ ಇದ್ದಿದ್ದು. ಇವಾಗ ಹಾಗೆ ಊಟ ಮಾಡಾಯಿತು, ಟಿ ವಿ ನೋಡ್ತಾ ಕುತ್ಕೊಂಡು ಮಾತಾಡ್ತಿದ್ವಿ. ಇವಾಗ ನೋಡಿದರೆ ಡೋರ್ ಹಾಕ್ಕೊಂಡು ಫುಲ್ ಲಾಕೆಲ್ಲ ಮಾಡ್ಕೊಂಡು ಬೀಗ ಎಲ್ಲ ಹಾಕ್ಕೊಂಡು ಮಲ್ಕೊತಾ ಇದ್ವಿ. ಟೈಮ್ ಹನ್ನೊಂದು ಗಂಟೆ ಆಯಿತು. ಯಾರು ನಮ್ಮ ಅಪ್ಪನೂ ನಮ್ಮ ಮನೆಯವರು ಇದ್ದಿದ್ರೆ ಏನು ಭಯ ಆಯ್ತಿರ್ಲಿಲ್ಲ. ಅವರಿದ್ದರೆ ಡೋರ್ ಓಪನ್ ಮಾಡಿ ನೋಡ್ಬಿಡೋರು ಯಾರು ಏನು ಎತ್ತ ಅಂತ. ಬಟ್ ನಾವು ಓಪನ್ ಮಾಡಲಿಲ್ಲ, ಹಂಗೆ ಲಾಕ್ ಮಾಡ್ಕೊಂಡು ಒಳಗಡೆನೇ ಇದ್ದೀವಿ. ಬಟ್ ಆದರೆ ಕೇರ್ಫುಲ್ಲಾಗಿರಬೇಕು. ಯಾವಾಗ ಏನು ಯಾವಾಗ ಹೆಂಗೆ ಬರ್ತಾರೆ ಕಳ್ಳರುಗಳು ಅಂತ ಕಾಟಗಳು ಗೊತ್ತಿರಲ್ಲ. ಅವ್ರ ಜೊತೆ ಓಲೆ ಸಿಕ್ಕಿ ಸಾಕು ಅಂತ ಅಂತಾರೆ. ಸೊ ಹಂಗಾಗಿ ಸ್ವಲ್ಪ ಭಯ ಆಯಿತು. It's okay, no problem. ಆ ಥರ ಏನಾದ್ರು ಮೇಜರ್ ಇಶ್ಯೂ ಅಂತ ಆದರೆ ಫೋನ್ ಮಾಡಿದ್ರೆ ಯಾರಾದರೂ ಬರ್ತಾರೆ, ಫೋನ್ ನಂಬರ್ ಇದೆ. ಬಟ್ ನೀವೆಲ್ಲ ಕೇರ್ಫುಲ್ಲಾಗಿರಿ, ಓಕೆ. ಬಂದ ತಕ್ಷಣ ಡೋರು ತಟ್ಟಿದ ತಕ್ಷಣ, ನಾಟ್ ಮಾಡಿದ ತಕ್ಷಣ, ಖಾಲಿ ಮೇಲ್ ಮಾಡಿದ ತಕ್ಷಣ ಯಾವತ್ತೂ ಯಾವುದೇ ಕಾರಣಕ್ಕೂ ನೈಟು ಡೋರ್ ಓಪನ್ ಮಾಡಬಾರ್ದು, ಓಕೆ. ನನ್ನ ಕಡೆಯಿಂದ ಸಜೆಷನ್.
ತೊಳಿತಾ ಇದ್ದಾರೆ ನೋಡಿ, ಕೈ ತೊಳಿತಾ ಇದ್ದಾರೆ.
ಬಾ ಈ ಕಡೆಗೆ ಬಾ, ಮುಂದಕ್ಕೆ ಬಾ. ನಾನು ಎಲ್ಲೆಲ್ಲಿ ಹೋಗ್ತೀನಿ ಅಲ್ಲೆಲ್ಲ ತೋರಿಸು, ಇಲ್ಲೆಲ್ಲ ತೋರಿಸ್ಬಾ.
ನೋಡಿ ಕೈ.
ಹಾಂ,
ಅಮ್ಮ
ರಂಗೋಲಿ ಬಿಡಲ್ವಾ? ರಂಗೋಲಿ ಬಿಡಲ್ವಾ ನೀನು?
ನಂಗಾರೆ ಒಂದ್ಮೇಲೆ ನಂಗಾರೆ ಬುಕ್ಕಿವಿ ಕೈ.
ಬನ್ನಿ ಈ ಕಡೆ ಬನ್ನಿ. ಅಲ್ಲೇ ನಿಂತಿದ್ರಲ್ಲ, ನಾನು ಎಲ್ಲೆಲ್ಲಿ ಹೋಯ್ತೀನಿ ಅಲ್ಲಲ್ಲಿ ಮಾಡ್ಬೇಕು.
ಇಲ್ಲಿ ಇಲ್ಲಿ
ಕಾಣಿಸ್ತಾ ಇದೀನ ನೋಡು. ಬಟ್ ಏನ್ ನಿಂದು ಆ ಕವರಲ್ಲಿ ಏನೈತೆ?
ತಿನ್ನೋದು ಬರೀ ಕಸ, ಬರೀ ಕಸ.
ಹ್ಞೂ, ಹೋಗಲ್ಲಿ ಮುಂದಕ್ಕೆ ಹೋಗು. ಹ್ಞೂ, ಹೆಂಗ್ ಇದು ಮಾಡ್ತೈತವ ಅದು? ಅದಕ್ಕೆ ಅಲ್ಲಿ ಗೊತ್ತೈತೆ. ಹೋಗಿ ಹೇಳ್ಬರಾಗ ಅದಕ್ಕೆ ಅರ್ಥ ಆಗಂಗೆ ಬರೀ ಕಸ ಅದು, ತಿನ್ಬೇಡ ಸುಮ್ಮನೆ ಇರು ಅನ್ನು. ಆ ಏಯ್, ಏನು ಮಾಡ್ತಾಯಿದ್ಯಾ? ಒವ್ವೇ ಹೊಡಿಬಾರ್ದು ಕಣವ ಪಾಪ. ಬನ್ನಿ ragole ಬಿಡಿ. ಓಕೆ ಗೈಸ್, ragole ಬಿಡ್ತಾ ಇದೀವಿ ಗೈಸ್. ಇವತ್ತು ಈ ಥರ ಪುಟಾಣಿ ragole ಬಿಟ್ಟಿದ್ದೀನಿ. ಚೆನ್ನಾಗಿದೆಯಾ ಹೇಗಿದೆ ಅಂತ ಹೇಳಿ ಎಲ್ಲ ವಾಶ್ ಮಾಡಿ ರೆಗ್ಯುಲರ್ ರೊಟೀನೇ. ಇವತ್ತು ಈ ಕಡೆ ಈ ಥರ ಬಿಟ್ಟಿದ್ದೀನಿ. ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ನಿಮಗೂ ragole ಅಂದರೆ ನಂತರ ಹುಚ್ಚಿರುತ್ತಾ? ಹುಚ್ಚು ಅಂದರೆ ಹುಚ್ಚು ragole. Ragole ಸಿಕ್ಬಿಟ್ರೆ ಬಿಡ್ತಾ ಇರುತ್ತೆ. ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ. ಇಲ್ಲಿ ನೋಡಿ ಅಜ್ಜಿ ಮೊಮ್ಮಗಳು ಕಿತ್ತಾಡ್ತವ್ರೆ.
ನೋಡು ಮತ್ತೆ ಹಂಗ್ ಹಿಂಗ್ ಕುಯ್ ಅಂತಾರೆ, ಅದು ಬೇಡ ಅಂತ ಹೇಳಿ ನಾನು ಹೆಂಗ್ ಕುಯ್ಕೊಂಡೆ.
ಏನಮ್ಮ ಏನು ಚರಿ
ತೆಗದ್ದೀನಿ, ಹಂಗೂ ತೆಗದ್ದೀನಿ ನೋಡು.
ತೆಗ್ದೈತಲ್ಲ ಚರಿ, ಅದೊಂಚೂರು ಇದು ಉದ್ದುಗಿ ತಿಳಿತ ಒಂಚೂರು ತೆಗಿಯಮ್ಮ ಅಂತ ತಿನ್ನು.
ಈ ಕಡೆ
ಪಪ್ಪ ಏನು ಕಟ್ ಮಾಡ್ತವ್ರೆ ಬೆಳ್ ಬೆಳಗ್ಗೆ.
ಕುಯ್ಲ ಎರಡ ಉದ್ದುದ್ದು ಕುಯ್ಲೇನೆ
ಏ ಕಟ್ ಮಾಡ್ಕೊಡ್ಬೇಕಾ? ಹಂಗೆ ತಿಂತಿ ಹಿಡ್ಕೊಂಡು? ಅವಳು ಹಂಗೆ ತಿಂತಾಳಂತೆ ಕೊಡು, ಹೋಗಿ ಇಸ್ಕ ಮತ್ತೆ.
ಬಯದು.
ನೀನು ಅದು ಮಾಡ್ತೀನಿ ಇದು ಮಾಡ್ತೀನಿ ಹಂಗೆ ಕೊಡು ಹಿಂಗೆ ಕೊಡು ಅಂದ್ಬಿಟ್ರೆ ಹಂಗೆ ಹಿಡ್ಕೊಂತೀನಿ. ಬೀಳಿಸ್ಬೇಡಿ, ಎಡ್ಕೈಲಿ ಇಟ್ಕೊಳ್ಳಿ, ಓಕೆನಾ? ಇದು ರಾಜ್ಕುಮಾರ್, ಇದು ಕ್ರೌನ್ ಹಾಕೊಂಡೈತೆ, ಬಿಡ್ತಾನೆ ಇಲ್ಲ ಇಲ್ಲಿಗೆ ಬಂದಾಗಿಂದ. ನಮ್ಮ ಪಾಪ ಏನು ಕಟ್ ಮಾಡ್ತವ್ರೆ. ಚೆನ್ನಾಗಿಲ್ವ ಇದು? ಹಸಿಗಾಕು. ಓಕೆ, ಇವಾಗ ರೊಟ್ಟಿ ಮಾಡೋಣ ಬನ್ನಿ. ನನಗೆ ಬೇಡ ಕಣವ, ನೀನು ತಿನ್ನು. ಓಕೆ ಗೈಸ್, ರಾಗಿ ರೊಟ್ಟಿ ಮಾಡ್ತಾ ಇದ್ದೀನಿ ನೋಡಿ, ಕಾಣಿಸ್ತಾ ಇದೆಯಾ? ಚಿಕನ್ ಸಾಂಬಾರಿದೆ, ರಾಗಿ ರೊಟ್ಟಿ. ಮತ್ತು ಬೆಳಗಿನ ತಿಂಡಿ ರಾಗಿ ರೊಟ್ಟಿ ಚೆನ್ನಾಗಿರುತ್ತೆ, ನಮಗೇನೋ ತುಂಬ ಇಷ್ಟ ಗೈಸ್. ನೋಡಿ ತೊಟ್ಟಿದ್ದೀನಿ, ಇದು ನನ್ನ ಮಗಳಿಗೆ ಪುಟಾಣಿ ರಾಗಿ ರೊಟ್ಟಿ, ಅದನ್ನಿನ್ನೂ ಹಾಕಬೇಕು. ಇದನ್ನು ಬೇಯಿಸ್ತಾ ಇದ್ದೀನಿ. ಸೈಡಲ್ಲೆಲ್ಲ ನೀಟಾಗಿ ಬೇಯಿಸ್ಕೋಬೇಕು. ನೋಡಿ ಚೆನ್ನಾಗಿ ಊದ್ತೈತಿ, ಎಷ್ಟು ಸ್ಮೂತ್ ಆಗೈತಿ ರಾಗಿ ರೊಟ್ಟಿ. ಹಸಿ ಇದು ಬಿಸಿ ಬಿಸಿ ತಿಂದರೆ ಒಬ್ಬಿಟ್ಟು ಥರ ಇರುತ್ತೆ ಗೈಸ್. ನೋಡಿ ಇಲ್ಲೆಲ್ಲ ಸೈಡಲ್ಲೆಲ್ಲ ನೀಟಾಗಿ ಬೇಯಿಸ್ಕೋಬೇಕು ಹಿಂಗೆ. ಬಾ ಇಲ್ಲಿ ನಿಂತು ತಿರ್ಗ
ಹೆಂಗೆ ಕಡೆ ಇದ್ದಿಕ್ಕಲ್ಲ.
ಹಿಂಗೆ ಇಟ್ಕೊ ಹಿಂಗೆ.
ಹೆಂಗಿಟ್ಕೊಳ್ಳೋದು? ಸರಿ, ಅಜ್ಜಿನೂ ಬಿಡ್ಲಿಲ್ವಲ್ಲ ಚರಿ ನೀನು? ಅಜ್ಜಿ ಕೈಲಿ ಕೂಸುಮರಿ ಮಾಡಿಸ್ಕೊತಿದ್ದಿಲ್ಲ ಅಮ್ಮ. ಒಂದು ಹಾಡು ಹೇಳ್ತಾರಲ್ಲ ಮೇಡಮ್ಮ, ಯಾವ ಊರು ಕೂಸುಮರಿ?
ಗೊತ್ತಿಲ್ಲ ಕಣೋ.
ಕೂಸುಮರಿ ಕೂಸುಮರಿ ಯಾವ ಊರು ಕೂಸುಮರಿ? ಮುಖ ತೋರಿಸಿ ಇಬ್ರುವೆ, ಮುಖ ತೋರಿಸಿ.
ಹೆಂಗ್ ಮುಖ ತಗ್ತದೆ?
ಎದ್ ಬನ್ನಿ. ಹೆಂಗ್ ಮುಖ ತೋರಿಸ್ತಾರೆ ಅಂದರೆ ಕೂಸುಮರಿ ಕೂಸುಮರಿ.
ಮಂಡಿ ಅಡ್ಡು ನೋವಾಗ್ಬಿಟ್ಟವೆ.
ಎರಡು ನೋವಾಗಿ ಬೀಳ್ಸು ಅವಳು, ಅವಳು ಬೀಳ್ಸು. ನೋಡಿ ಗೈಸ್, ರಾಖಿ ಕಟ್ಕೊಂಡವಳೆ. ಇದೇನು ಗೌರಿ ಹಬ್ಬನ ಆ ಕಬೋರ್ಡಲ್ಲಿ ಸಿಕ್ತಾ, ಅದಕ್ಕೆ ಕಟ್ಕೊಂಡವಳೆ. ನಾನು ಕಟ್ಕೊತೀನಿ, ರಾಖಿ ಕಟ್ಕೊತೀನಿ, ರಾಖಿ ಕಟ್ಕೊತೀನಿ ಅಂತ. ಅಜ್ಜಿನೂ ಬಿಡಲಿಲ್ಲ, ಅಜ್ಜಿನೂ ಕುಸುಮರಿ ಮಾಡಿಸ್ಕೊಬಂದ್ಲು. ಅಮ್ಮ ಅವರೆಕಾಯಿ ಸುಲ್ದಿಟ್ಟೈತೆ, ನೆನೆ ಹಾಕ್ಬೇಕು ನಾಳೆ ಚಿಲ್ಕರಗಳು ಸಾರು ಮಾಡೋಕ್ಕೆ. ಓ ಇಳಿಸಿ, ಎತ್ತಾಕಿ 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 ಕುಸುಮರಿನ. ನೆಗಾಡ್ತೈತೆ ಕುಸುಮರಿ. ಎಲ್ಲಿ ಎಲ್ಲಿ ನೆಗಾಡ್ತೈತೆ ಅಲ್ಲಿ? ಅಯ್ಯೋ, ನಿದ್ದೆ ಗೊಂಗಲೆ ತೇಲಾಡ್ತೈತೆ ಕುಸುಮರಿ.
ಕಾಪಿ ಕುಡಿತೀಯೇನು? ಕಾಪಿ ಕುಡಿತೀಯಾ? ಯಾಕೆ?
ಕುಡೀರಿ ಸ್ವಲ್ಪ ಅಜ್ಜಿ ನೀವು. ಸ್ನಾನ ಮಾಡಿ ಒಳ್ಳೆ ನಿದ್ದೆ ಬಂತಾ ಚೆನ್ನಾಗಿ? ಆಹಾ ಹಾ, ಒಳ್ಳೆ ನಿದ್ದೆ ಮಾಡಿದ್ರಿ.